ನಮಸ್ಕಾರ ವೀಕ್ಷಕರೇ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಕತೆಗಳ ಲೋಕಕ್ಕೂ ಸ್ವಾಗತ. ನನ್ನ ವಿಡಿಯೋದಲ್ಲಿ ಬರುವ ಕತೆಗಳನ್ನು ನೀವು ಕೇಳ್ತಾ ಇರ್ತೀರ, ತುಂಬ ಧನ್ಯವಾದಗಳು. ಇನ್ನೂ ಯಾರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಾನು ಇಂದು ಕೂಡ ಈ ವಿಡಿಯೋದಲ್ಲಿ ಒಂದು ಹೊಸ ಕಥೆಯೊಂದಿಗೆ ಹಾಜರಾಗಿದ್ದೇನೆ. ಈ ಕಥೆಯನ್ನು ಕೇಳಿ ಕಮೆಂಟ್ ಮಾಡಿ. ನಾನು ಹೇಳ್ತಾರ ಇವತ್ತಿನ ಕತೆ ಪರಿಸ್ಥಿತಿಗಳ ಕೈಗೊಂಬೆಯಾದ ಅಂಗರಾಜ ಕರ್ಣ. ಮಹಾಭಾರತದಲ್ಲಿ ಬರುವ ಈ ಕತೆ ಎಲ್ಲರಿಗೂ ಗೊತ್ತು, ಆದರೂ ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ಆ ಕಥೆಯನ್ನು ಕೇಳಿ ಸಂಪೂರ್ಣವಾಗಿ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಈ ಕತೆ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ, ಇಷ್ಟ ಆಗುತ್ತೆ ಕೂಡ. ಮಹಾಭಾರತದಲ್ಲಿ ಕರ್ಣ ಒಬ್ಬ ದುರಂತ ನಾಯಕ. ನಿಜಕ್ಕೂ ಅವನು ಪುಣ್ಯವಂತ. ಕುಂತಿಗೆ ಜ್ಯೇಷ್ಠ ಪುತ್ರ, ಸೂರ್ಯನ ಮಗ. ಕುಂತಿಯ ಸದ್ಗುಣಗಳು, ಸೂರ್ಯನ ತೇಜಸ್ಸು, ಇದಕ್ಕಿಂತ ಅದೃಷ್ಟ ಬೇರೆ ಇನ್ನೇನು ಬೇಕು? ಪಾಂಡವರಲ್ಲಿ ಕರ್ಣನೇ ದೊಡ್ಡವನು. ಎಲ್ಲವೂ ಸರಿಯಿದ್ದರೆ ಅವನೇ ಕುರುವಂಶದ ಚಕ್ರವರ್ತಿಯಾಗಿರುತ್ತಿದ್ದ. ಆದರೆ ಅವನ ದೌರ್ಭಾಗ್ಯದ ವಿಧಿ, ಅವನು ಬುದ್ಧಿವಂತ, ಶಕ್ತಿ, ಧೈರ್ಯ, ಸಾಹಸ, ಪ್ರತಿಭೆ, ರೂಪಗಳಲ್ಲಿ ಅವನಿಗೆ ಸರಿಗಟ್ಟುವವರು ಯಾರೂ ಇರಲಿಲ್ಲ. ಗುರು ದ್ರೋಣಾಚಾರ್ಯರು ಹಾಗೂ ಪರಶುರಾಮರಿಂದ ಸಾಕಷ್ಟು ವಿದ್ಯೆ ಪಡೆದಿದ್ದನು. ಇಷ್ಟೆಲ್ಲ ಇದ್ದು ಅವನು ನಾಯಕನಾಗಲೇ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಸಹವಾಸ ದೋಷ. ಅವನು ಆರಿಸಿಕೊಂಡ ಸ್ನೇಹಿತರ ಆಯ್ಕೆ ಸರಿಯಾಗಿರಲಿಲ್ಲ. ಮೇಲಾಗಿ ಅವನಲ್ಲಿ ಕೀಳರಿಮೆ ಮತ್ತು ಉದ್ದಟತನ ತುಂಬಿತ್ತು. ಅದೊಂದು ಸಂದರ್ಭ. ದ್ರೋಣಾಚಾರ್ಯರು ಕೌರವ ಪಾಂಡವರಿಗೆ ಅಸ್ತ್ರ ಶಸ್ತ್ರ ಶಾಸ್ತ್ರಾಭ್ಯಾಸಗಳನ್ನು ಮಾಡಿಸಿದರು. ಅದರ ಶಕ್ತಿ ಪ್ರದರ್ಶನವನ್ನು ಅರಮನೆಯವರು ಹಾಗೂ ರಾಜ್ಯದ ಜನತೆ ಎದುರು ಮಾಡಬೇಕೆಂದು ದೊಡ್ಡ ಮೈದಾನ ಸಿದ್ಧವಾಗಿತ್ತು. ಕೌರವರು ಪಾಂಡವರು ಶಕ್ತಿ ಪ್ರದರ್ಶನಕ್ಕೆ ತಯಾರಾದರು. ಮೊದಲು ಧರ್ಮರಾಜ ತನ್ನ ಭಲ್ಲೆ ತಿರುಗಿಸುವುದು ಮತ್ತು ಯುದ್ಧಭೂಮಿಯಲ್ಲಿ ರಥ ಓಡಿಸುವುದು ಇವುಗಳನ್ನು ಪ್ರದರ್ಶನ ಮಾಡಿ ಮೆಚ್ಚುಗೆ ಪಡೆದ. ಮುಂದೆ ನಕುಲ ಸಹದೇವರು ಖಡ್ಗಪ್ರಹಾರ ಹಾಗೂ ಕುದುರೆ ಸವಾರಿ ಪ್ರದರ್ಶಿಸಿದರು. ನಂತರ ಭೀಮ ದುರ್ಯೋಧನರು ಗದಾಯುದ್ಧ ದರ್ಶನವನ್ನು 6 ಗಂಟೆಗಳ ಕಾಲ ಮಾಡಿದರು. ಯಾರಿಗೆ ಯಾರೂ ಸೋಲಲಿಲ್ಲ. ಹಿರಿಯರ ಅಣತಿಯಂತೆ ದ್ರೋಣರು ಇಬ್ಬರಿಗೂ ಸರಿಸಮಾನರು ಎಂದು ಹೇಳಿ ನಿಲ್ಲಿಸಿದರು. ಹಾಗೆ ದ್ರೋಣರು ಮುಂದೆ ಬಂದು, ಅರ್ಜುನ ಇದುವರೆಗೂ ಬಾಣಶಕ್ತಿ, ಕತ್ತಿ, ಖಡ್ಗ, ಭಲ್ಲೆ, ಗದೆ ಇವುಗಳ ಪ್ರದರ್ಶನವನ್ನು ನೋಡಿ ಜನಗಳಿಗೆ ಬೇಸರವಾಗಿದೆ. ನೀನು ಏನಾದರೂ ಚಮತ್ಕಾರ ತೋರಿಸು ಎಂದರು. ಅರ್ಜುನನು ಒಂದು ಬಾಣ ಆಕಾಶಕ್ಕೆ ಬಿಟ್ಟನು. ಅದು ಜೋರಾಗಿ ಮಳೆ ಸುರಿಸಿತು.
ಆದರೆ ಹಿಂದೆ ಇನ್ನೊಂದು ಬಾಣ ಬಿಟ್ಟನು. ಅದು ಮಳೆಯನ್ನು ನುಂಗಿತು. ಮತ್ತೆ ಇನ್ನೊಂದು ಬಾಣ ಬಿಟ್ಟಾಗ ಅದು ಬೆಂಕಿಯಾಗಿ ನಂತರ ಗುಲಾಬಿ ಪಕಳೆಗಳಾಗಿ ಅಲ್ಲಿದ್ದ ಎಲ್ಲರ ಮೇಲೂ ಪುಷ್ಪವೃಷ್ಟಿಯಾಯಿತು. ಸಭೆಯಲ್ಲಿದ್ದವರೆಲ್ಲ ಮೈಮರೆತು ತೆರೆದ ಕಣ್ಣು ಮುಚ್ಚದೆ ಮುಂದೇನು ಮಾಡುತ್ತಾನೆ ಎಂದು ಕಾತುರದಿಂದ ನೋಡುತ್ತಿದ್ದರು. ಮತ್ತೆ ಅರ್ಜುನನು ತನ್ನ ಸುತ್ತ ನಾಲ್ಕು ಬಾಣಗಳನ್ನು ಬಿಡುತ್ತಾನೆ. ಇದರಿಂದ ರಾಶಿ ರಾಶಿ ಹಾವುಗಳು ಬಂದವು. ಅವು ಜನಗಳ ಹತ್ತಿರ ಹೋಗುವ ಮೊದಲೇ ಅರ್ಜುನನು ಮತ್ತೆ ಬಾಣ ಬಿಟ್ಟ. ಒಂದು ಹಿಂಡು ಗರುಡ ಪಕ್ಷಿಗಳು ಬಂದು ಎಲ್ಲ ಹಾವುಗಳನ್ನು ಕಚ್ಚಿಕೊಂಡು ಹೋದವು. ಇದನ್ನು ನೋಡಿದ ಜನ ನಿಬ್ಬೆರಗಾಗಿ ಶಹಬ್ಬಾಸ್ ಅರ್ಜುನ ಎಂದು ಕರತಾಡನ ಮಾಡಿದರು. ದುರ್ಯೋಧನನಿಗೆ ಇದನ್ನು ನೋಡಿ ಹೊಟ್ಟೆಕಿಚ್ಚು ತಡೆಯಲಾಗಲಿಲ್ಲ. ಇವನನ್ನು ಸೋಲಿಸುವ ವೀರರು ಯಾರೂ ಇಲ್ಲವೇ ಎಂದು ಹಲ್ಕಚ್ಚಿ ಕೈಕೈ ಹಿಸುಕಿಕೊಳ್ಳುತ್ತಿರುವಾಗಲೇ, ಸಾಕು ನಿನ್ನ ಮಕ್ಕಳಾಟ, ಧೈರ್ಯವಿದ್ದರೆ ನನ್ನೊಂದಿಗೆ ಯುದ್ಧ ಮಾಡು ಕಂಚಿನ ಕಂಠದ ಧ್ವನಿ ಬಂದಾಗ ಎಲ್ಲರ ದೃಷ್ಟಿ ಅತ್ತ ಹೊರಳುತ್ತದೆ. ದುರ್ಯೋಧನನಿಗಂತೂ ಕ್ಷೀರಸಾಗರದಲ್ಲಿ ಮುಳುಗಿದಷ್ಟು ಸಂತೋಷವಾಗುತ್ತದೆ. ಹಿಮಾಲಯ ಪರ್ವತ ಹೊತ್ತು ತಂದಷ್ಟು ಆತ್ಮವಿಶ್ವಾಸ ಬಂದಿತು. ಇಡೀ ಪ್ರಪಂಚವನ್ನು ತಾನೊಬ್ಬನೇ ಆಳಬಲ್ಲೆ ಎನ್ನುವ ಗಜಧೈರ್ಯ ಹೊರಹೊಮ್ಮಿತು. ಎಲ್ಲರೂ ನೋಡುತ್ತಾರೆ. ಸೂರ್ಯನಂಥ ತೇಜಸ್ಸು, ಸುಂದರವಾದ ಯುವಕ, ಆಕರ್ಷಕ ಮೈಕಟ್ಟು, ಸ್ಫಟಿಕಮಣಿಯಂಥ ರಕ್ಷಣಾಕವಚ, ಕಿವಿಯಲ್ಲಿ ಕರ್ಣಕುಂಡಲಗಳು. ಸಾಕ್ಷಾತ್ ಶಿವನೇ ಬಿಲ್ಲು ಬಾಣ ಹಿಡಿದು ಥಟ್ ಅಂತ ಪ್ರತ್ಯಕ್ಷವಾದಂತೆ. ಅವನೇ ದಾನಶೂರ ಕರ್ಣ. ದುರ್ಯೋಧನನಿಗೆ ಕರ್ಣನನ್ನು ನೋಡಿ ಅಮೃತ ಕುಡಿದಷ್ಟು ಜೀವನೋತ್ಸಾಹ ಮೈದುಂಬಿ ಮೈಯಲ್ಲಿ ಮಿಂಚು ಸಂಚಾರವಾಯಿತು. ಕರ್ಣ ಬಂದವನೇ, ಅರ್ಜುನ, ನೀನು ಮಾಡಿದ್ದು ಒಂದು ಚಮತ್ಕಾರ. ಇದು ಯುದ್ಧ ವಿದ್ಯೆ ಅಲ್ಲ. ನಿನಗೆ ಯುದ್ಧ ಕಲೆ ಗೊತ್ತಿಲ್ಲವೇ? ಗೊತ್ತಿದ್ದರೆ ನನ್ನೊಡನೆ ಯುದ್ಧ ಮಾಡು ಬಾ. ಪ್ರಪಂಚವನ್ನು 21 ಸಾರಿ ಸುತ್ತಿ ಕ್ಷತ್ರಿಯರನ್ನೆಲ್ಲ ಸದೆಬಡೆದ ಪರಶುರಾಮನ ಶಿಷ್ಯ ನಾನು ಎಂದು ಸವಾಲೆಸೆದ. ಜೊತೆಗೆ ಧೋರಣೆಯಿಂದ, ದುರ್ಯೋಧನ, ಹೆದರಬೇಡ, ಧರ್ಮ ಶಕ್ತಿಯನ್ನು ಹಿಂಬಾಲಿಸಿ ಬರುತ್ತದೆ ಎಂದನು. ವಿವೇಕವಿಲ್ಲದೆ ಕರ್ಣ ಹೇಳಿದ್ದನ್ನು ಕೇಳುತ್ತಾ ಅಲ್ಲಿಯೇ ಕುಳಿತಿದ್ದ ವ್ಯಾಸರು, ಯಾವಾಗಲೂ ಶಕ್ತಿ ಧರ್ಮವನ್ನು ಹಿಂಬಾಲಿಸಿ ಬರಬೇಕು. ಧರ್ಮಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಒಂದು ವೇಳೆ ಧರ್ಮ ಶಕ್ತಿಯನ್ನು ಹಿಂಬಾಲಿಸಿ ಹೋದರೆ ಜಗತ್ತೇ ನಾಶವಾಗುತ್ತದೆ. ಇವನ ದುರಹಂಕಾರಕ್ಕೆಷ್ಟು ಎಂದು ಎಷ್ಟು ಉದ್ಧಟತನ, ಇವನ ಹಣೆಯ ಬರಹವೇ ಇಷ್ಟು ಎಂದು ಅಲ್ಲಿ ಕುಳಿತಿದ್ದ ಹಿರಿಯರ ಕಿವಿಯಲ್ಲಿ ಹೇಳಿದರು. ಮುಂದೆ ಬಂದ ದ್ರೋಣರು ಕರ್ಣನಿಗೆ ನೀನು ಯಾವ ಜಾತಿ ಎಂದು ಕೇಳಿದಾಗ ಸೂತಪುತ್ರ ಎಂದನು. ಇಲ್ಲಿ ಕ್ಷತ್ರಿಯರ ಶಕ್ತಿ ಪ್ರದರ್ಶನ ನಡೆಯುತ್ತಿರುವುದು. ನಿನ್ನಂಥವರಿಗೆ ಇಲ್ಲೇನು ಕೆಲಸ? ಇಲ್ಲಿ ರಾಜಮನೆತನಕ್ಕೆ ಮಾತ್ರ ಸಂಬಂಧಿಸಿದ್ದು. ರಾಜರೆದುರಿಗೆ ನಿಂತು ಮಾತನಾಡುವ ಯೋಗ್ಯತೆ ಕೂಡ ನಿನಗಿಲ್ಲ ಎಂದರು. ಕರ್ಣನು ತಲೆ ತಗ್ಗಿಸಿ ಅವಮಾನದಿಂದ ಕುಸಿದ.
ಅಲ್ಲಿ ಕುಳಿತು ಗಮನಿಸುತ್ತಿದ್ದ ದುರ್ಯೋಧನ ಕೂಡಲೇ ಎದ್ದು ಧೃತರಾಷ್ಟ್ರನ ಹತ್ತಿರ ಹೋಗಿ, ನಮ್ಮ ಶಕ್ತಿಯಿಂದ ಪಾಂಡವರನ್ನು ಸೋಲಿಸಲು ಆಗುವುದಿಲ್ಲ. ಪಾಂಡವರನ್ನು ಸೋಲಿಸಲು ಕರ್ಣನಂಥವರು ನಮ್ಮ ಜೊತೆ ಬೇಕು. ಆದ್ದರಿಂದ ಅಂಗರಾಜ್ಯದ ರಾಜನನ್ನಾಗಿ ಕರ್ಣನಿಗೆ ಪಟ್ಟಾಭಿಷೇಕ ಮಾಡುತ್ತೇನೆ ಎಂದು ಧೃತರಾಷ್ಟ್ರನಿಗೆ ತಿಳಿಸಿ ಅಲ್ಲಿದ್ದ ದ್ರೋಣರ ಬಳಿ ಬಂದು, ಗುರುಗಳೇ, ಇಲ್ಲಿ ಕುಲಪರೀಕ್ಷೆ ನಡೆಯುತ್ತಿಲ್ಲ, ನಡೆಯುತ್ತಿರುವುದು ಶೌರ್ಯ ಪರೀಕ್ಷೆ. ನೀವು ಒಬ್ಬ ವೀರನಿಗೆ ಅವಮಾನ ಮಾಡುತ್ತಿದ್ದೀರಿ ಎಂದನು. ರಾಜರಿಗೆ ಮಾತ್ರ ಯುದ್ಧ ಮಾಡುವ ಅರ್ಹತೆ ಇದೆಯೆಂದಾದರೆ ನನ್ನ ಅಂಗರಾಜ್ಯವನ್ನು ಕರ್ಣನಿಗೆ ಧಾರೆ ಎರೆಯುತ್ತೇನೆ ಎಂದವನೇ ನಿಂತ ಮೆಟ್ಟಿಗೆ ಕರ್ಣನನ್ನು ಅಂಗರಾಜನನ್ನಾಗಿ ಮಾಡುವೆ ಎಂದು ಘೋಷಿಸಿದ. ಪವಿತ್ರ ನದಿಗಳ ನೀರಿನಿಂದ ಮಂಗಳ ಸ್ನಾನ ಮಾಡಿಸಲು ತಯಾರಿ ಮಾಡುವಾಗ ಕುಂತಿಗೆ ದುಃಖ ಉಕ್ಕಿ ಬಂತು. ಕರ್ಣ ತನ್ನ ಮಗ ಎಂದು ಗೊತ್ತಿದ್ದೂ ಹೇಳುವ ಹಾಗೆ ಇರಲಿಲ್ಲ. ಅದೇ ಸಮಯಕ್ಕೆ ಕರ್ಣನ ಸಾಕು ತಂದೆ ಸಾರಥಿ ಅಧಿರಥನು ಬಂದ. ಘಟಾನುಘಟಿ ರಾಜರುಗಳ ನಡುವೆ ಅಂದಿನ ಸಮಾರಂಭದ ಕೇಂದ್ರಬಿಂದುವಾಗಿ ರಾರಾಜಿಸುತ್ತಾ ಕುಳಿತ ಮಗನನ್ನು ನೋಡಿ ಸಂತೋಷದಿಂದ ಅವನ ಕಣ್ಣುಗಳು ತುಂಬಿ ಬಂತು. ರಾಜರುಗಳ ನಡುವೆ ಕುಳಿತ ಕರ್ಣ ತನ್ನ ಮಗ ಎಂದು ತಿಳಿದು ಅವನಿಗೆ ತೊಂದರೆಯಾದರೆ ಎಂದುಕೊಂಡು ದೂರದಲ್ಲೇ ನಿಂತು ನೋಡುತ್ತಿದ್ದನು. ದುರ್ಯೋಧನನು ತಮ್ಮ ದುಶ್ಯಾಸನನಿಗೆ ಪಟ್ಟಾಭಿಷೇಕದ ಸಿಂಹಾಸನವನ್ನು ಅಲಂಕರಿಸಲು ಹಾಗೂ ನವರತ್ನ ಖಚಿತ ಕಿರೀಟವನ್ನು ಸಿದ್ಧಪಡಿಸಲು ಹೇಳಿದ. ಪುಣ್ಯವಂತ ಸ್ತ್ರೀಯರೇ, ಕರ್ಣನಿಗೆ ಮಂಗಳ ಸ್ನಾನ ಮಾಡಿಸಿ ವೀರತಿಲಕವನ್ನು ಹಣೆಗೆ ತಿದ್ದಿರಿ ಎಂದು ಆಜ್ಞೆ ಮಾಡಿ, ಈ ದಿನವೇ ಜಾತಿ ಎನ್ನುವ ಮಾತನ್ನು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಸುಟ್ಟು ಭಸ್ಮ ಮಾಡುತ್ತೇನೆ ಎಂದು ಅಬ್ಬರಿಸಿ ಕರ್ಣನ ಬಳಿ ಬಂದು ಅವನ ಭುಜದ ಮೇಲೆ ಕೈ ಹಾಕಿ, ಗೆಳೆಯ, ನಿನಗೆ ಅಂಗರಾಜ್ಯ ಮಾತ್ರವಲ್ಲ, ನನ್ನ ಸಿಂಹಾಸನದಲ್ಲಿ ಅರ್ಧ ಪಾಲು ಸಿಂಹಾಸನ ನಿನಗೇ ಧಾರೆ ಎರೆಯುತ್ತೇನೆ ಎಂದು ಶಪಥ ಮಾಡಿ ಕರ್ಣನನ್ನು ಅಂಗರಾಜ್ಯಕ್ಕೆ ರಾಜನನ್ನಾಗಿ ಮಾಡುವ ತಯಾರಿಗೆ ಹೊರಟನು. ಅಲ್ಲಿರುವ ಸ್ತ್ರೀಯರು ಕರ್ಣನಿಗೆ ಮಂಗಳ ಸ್ನಾನವನ್ನು ಮಾಡಿಸುತ್ತಿದ್ದಾರೆ. ಆ ಹೊತ್ತಿಗೆ ಕರ್ಣನಿಗೆ ತಂದೆ ಅಧಿರಥ ಬಂದಿದ್ದು ಕಾಣುತ್ತದೆ. ಮಂಗಳ ಸ್ನಾನವನ್ನು ಅರ್ಧದಲ್ಲೇ ಬಿಟ್ಟೆದ್ದು ಮೈಯಲ್ಲಿ ನೀರು ತೊಟ್ಟಿಕ್ಕುತ್ತಿದ್ದರೂ ಲಕ್ಷಿಸದೆ ಓಡಿ ಬಂದು ತಂದೆಯ ಕಾಲಿಗೆ ನಮಸ್ಕರಿಸಿ ಅಪ್ಪ ಎಂದು ಪ್ರೀತಿಯಿಂದ ಕರೆಯುತ್ತಾನೆ. ಇದನ್ನು ಅಲ್ಲಿ ನೋಡುತ್ತಿದ್ದ ಜನರು ಅವನ ಧೈರ್ಯ, ಒಳ್ಳೆಯತನ, ಅಂತಃಕರಣ ಕಂಡು ಅಭಿಮಾನದಿಂದ ಜನರು ಕರ್ಣನಿಗೆ ಜೈಕಾರ ಹಾಕುತ್ತಾರೆ. ನೋಡಿದ ಜನರು ಏನು ತಿಳಿದುಕೊಳ್ಳುತ್ತಾರೋ ಅಂತ ಹೆದರಿ ರಾಜನಾಗುವ ಆಸೆಯಿಂದಲೋ, ತಂದೆ ಸಾರಥಿ ಎಂದು ಗೊತ್ತಾದರೆ ಈ ಅವಕಾಶ ತನಗೆ ತಪ್ಪಿ ಹೋದರೆ ಎಂಬ ಸ್ವಾರ್ಥದಿಂದಲೋ ಇಂಥ ಕೀಳುಮಟ್ಟದ ಯೋಚನೆ ಮಾಡದೆ ರಾಜರುಗಳು ಹಾಗೂ ಸಾವಿರಾರು ಜನರ ನಡುವೆ ತಂದೆಗೆ ಗೌರವ ಕೊಟ್ಟ ಕರ್ಣನ ಗುಣ ಎಲ್ಲ ಕಾಲಕ್ಕೂ ಆದರ್ಶಪ್ರಾಯವಾಗಿದೆ. ಎಲ್ಲರ ಸಮ್ಮುಖದಲ್ಲಿ ದುರ್ಯೋಧನನು ಕರ್ಣನಿಗೆ ಗೆಳೆತನದ ಅಭಯ ಹಸ್ತ ಚಾಚಿ ಕರ್ಣನಿಗೆ ವಿಜೃಂಭಣೆಯಿಂದ ಪಟ್ಟಾಭಿಷೇಕ ಮಾಡಿ ಅಂಗರಾಜ್ಯದ ರಾಜನನ್ನಾಗಿ ಮಾಡುತ್ತಾನೆ. ಇದು ಕರ್ಣನ ಒಂದು ಕಥೆಯಾಗಿತ್ತು. ಇದು ಕಥೆ ಅಂದರೆ ಸಂಪೂರ್ಣ ಕಥೆಯಲ್ಲ, ಕರ್ಣನ ಬಗ್ಗೆ ಸ್ವಲ್ಪ ಮಾಹಿತಿ. ಇದು ಪರಿಸ್ಥಿತಿಗಳ ಕೈಗೊಂಬೆಯಾದ ಅಂಗರಾಜಕರ್ಣನ ಒಂದು ಚಿಕ್ಕ ವಿವರಣೆಯ ಕತೆ. ಈ ಕತೆ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಥೆನ ಸಂಪೂರ್ಣವಾಗಿ ಕೇಳಿ ಮತ್ತು ಇದಕ್ಕೆ ನಿಮ್ಮ ಅನಿಸಿಕೆಗಳನ್ನು ಹೇಳಿ. ಇನ್ನು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಒಂದು ಕಥೆಯನ್ನು ತೊಗೊಂಡು ಬರ್ತೀನಿ. ಈ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಪ್ರತಿದಿನ ಸ್ವಾಗತ.